ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯ ಪ್ರಬಂಧ ನೋಡ್ತಾ ಇದೀವಿ. ಇದರಲ್ಲಿ ನಾವು ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಅಂತಕ್ಕಂಥ ನೋಡ್ತಾ ಹೋಗೋಣ, ರೈಟ್? ಹಾಗಾದ್ರೆ ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ತೆಗಿಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಒಂದಾಗಿ ತಿಳಿತಾ ಹೋಗೋಣ ಬನ್ನಿ. ಓಕೆ, ಇಲ್ಲಿ ನೋಡಿ, ಪೀಠಿಗೆ ಅಂತಕ್ಕಂಥ ಬರಿತಾ ಹೋಗಿ. ಪೀಠಿಗೆಯಲ್ಲಿ ನಾನು ಬರಿತೀನಿ. ಪೀಠಿಗೆ ಅಂತಕ್ಕಂಥದ್ದು ಐದು ಆರು ಏಳು ಸಾಲಿನೊಳಗೆ ಇದ್ರೆ ಕರೆಕ್ಟ್ ಆಗಿರುತ್ತೆ. ಓಕೆನಾ? ರೈಟ್. ಇಲ್ಲಿ ನೋಡಿ, ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಜಗತ್ತಿನಲ್ಲಿ ವೈದ್ಯ ವಿಜ್ಞಾನಕ್ಕೆ ಸವಾಲಾಗಿರುವ ಸೋಂಕು ಎಂದರೆ ಅದು ಎಚ್ I V AIDS ಅಂತಕ್ಕಂಥದ್ದು. ಇದು ಇತಿಹಾಸದಲ್ಲಿ ಅತ್ಯಂತ ವಿನಾಶಕಾರಿ ಸಾಂಕ್ರಾಮಿಕ ರೋಗಗಳಲ್ಲಿ ಒಂದಾಗಿದೆ. ಈ ಸೋಂಕಿತರಿಗೆ ಧೈರ್ಯ ತುಂಬಲು ಈ ದಿನವನ್ನು ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ಇಲ್ಲಿ ಪೀಠಿಕೆಯಲ್ಲಿ ನಾನು ಬರೆದೇನೆ. ಓಕೆ, ಅದಾದ ನಂತರ ಇಲ್ಲಿ ವಿಷಯ ವಿವರಣೆ ನೋಡ್ತಾ ಹೋಗೋಣ. ವಿಷಯ ವಿವರಣೆಯಲ್ಲಿ ಓಕೆ, ಇಲ್ಲಿ ವಿಷಯ ವಿವರಣೆ ಅಂತ ಬರೆದೇನೆ. AIDS ಸೋಂಕನ್ನು ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಅಮೆರಿಕಾದಲ್ಲಿ ಗುರುತಿಸಲಾಯಿತು. ಭಾರತದಲ್ಲಿ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಚೆನ್ನೈನಲ್ಲಿ ಪತ್ತೆ ಮಾಡಲಾಯಿತು. AIDS ಏಡ್ಸ್ಗೆ ಕಾರಣವಾದ ವೈರಸ್ hiv ಇದನ್ನು ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಫ್ರೆಂಚ್ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ರು. ಇಲ್ಲಿಯವರೆಗೂ ನಲವತ್ತೆರಡು ಪಾಯಿಂಟ್ ಮೂರು ಮಿಲಿಯನ್ಗಿಂತಲೂ ಹೆಚ್ಚು ಜನ hiv ಅಥವಾ AIDS ಸಂಬಂಧಿತ ಕಾಯಿಲೆಗಳಿಂದ ಸಾವನ್ನಪ್ಪಿದ್ದಾರೆ ಅಂತಕ್ಕಂಥದ್ದು. ಡಿಸೆಂಬರ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ವಿಶ್ವ ಆರೋಗ್ಯ ಸಂಸ್ಥೆಯು ಯು ಎನ್ AIDS ಸಂಯುಕ್ತ ನೇತೃತ್ವದಲ್ಲಿ ಈ ವಿಶ್ವ ಏಡ್ಸ್ ದಿನವನ್ನು ಆಚರಿಸಲು ನಿರ್ಧರಿಸಿತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅಮೆರಿಕಾದ ವಿಜ್ಞಾನಿಗಳು ಏಡ್ಸ್ಗೆ ಕಾರಣವಾಗಿರುವ ವೈರಸ್ ಬಗ್ಗೆ ಸವಿವರವಾದ ಮಾಹಿತಿ ನೀಡಿದರು. AIDS ಅಥವಾ hiv ಸೋಂಕಿನ ಕುರಿತು ತಡೆಯುವ ಏಕೈಕ ಮಾರ್ಗವೆಂದರೆ ಎಲ್ಲರಲ್ಲೂ ಜಾಗೃತಿ ತರುವುದು. ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ವಿಶ್ವ ಏಡ್ಸ್ ದಿನದ ಕಾರ್ಯಾಚರಣೆಗಳನ್ನು ಕುರಿತು ಜಂಟಿ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮವನ್ನು ವಿಶ್ವಸಂಸ್ಥೆ ವಹಿಸಿಕೊಂಡಿದೆ. ಮಹಿಳಾ ಮತ್ತು ಬಾಲಕಿಯರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಸ್ಪರ್ಶ, ಮುತ್ತು ಕೊಡುವುದರಿಂದ, ಪಾತ್ರೆ ತೊಳೆಯುವುದು, ಕೀಟಗಳ ಕಡಿತ, AIDS ರೋಗಿಗಳು ಮಾಡಿದ ಅಡುಗೆ ಸೇವನೆ ಮಾಡುವುದರಿಂದ AIDS ಕಾಯಿಲೆ ಬರುವುದಿಲ್ಲ. ಹೇಗೆ ಹರಡುತ್ತದೆ ಇದು ಅಂತ ನೋಡಿ ಇಲ್ಲಿ ನೋಡಿದಾರೆ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದೆ ನೋಡಿ. ಸೋಂಕಿತರಿಂದ ಅಸುರಕ್ಷಿತ ರಹಿತ ಲೈಂಗಿಕ ಕ್ರಿಯೆ, ಸೋಂಕಿತರಿಗೆ ಬಳಸಿದ ಇಂಜೆಕ್ಷನ್, ಆಪರೇಷನ್ ಪರಿಕರಗಳ ಮರುಬಳಕೆ ಮಾಡೋದ್ರಿಂದ ಬರ್ತದೆ. ಏನಂತಂದ್ರೆ ಯಾರಿಗೆ ಸೋಂಕು ಇರ್ತದೆ, AIDS ಅಂತಕ್ಕಂಥ, hiv ಅಂತಕ್ಕಂಥ ಯಾರಿಗೆ ಇರ್ತದೆ ಅವ್ರಿಗೆ ಆಪರೇಷನ್ ಮಾಡತಕ್ಕಂಥ ಇಂಜೆಕ್ಷನ್ ಸಿರಂಜ್ ಇರ್ತವಲ್ಲ, ಅದನ್ನ ತಗೊಂಡು ಮತ್ತೆ ಇನ್ನೊಬ್ರಿಗೆ ಹಾಕೋದ್ರಿಂದ ಬರ್ತವೆ. ಓಕೆನಾ? ಅದಾದ ನಂತರ ನೋಡಿ, hiv ಸೋಂಕಿತ ಗರ್ಭಿಣಿಯಿಂದ ಮಗುವಿಗೆ ಬರ್ತದೆ. ಎದೆ ಹಾಲು ಕುಡಿಸೋದ್ರಿಂದ ಮಗು ಕೂಡ ಬರ್ತದೆ ಅಂತ ಹೇಳ್ತಾರೆ. ಅದಾದ ನಂತರ ಸೋಂಕಿತರು ರಕ್ತದಾನ ಮತ್ತು ದೇಹದ ಇತರ ಭಾಗಗಳನ್ನು ದಾನ ಮಾಡೋದ್ರಿಂದ, ಯಾರು ಸೋಂಕಿತರಿರ್ತಾರೆ ಅವ್ರು ರಕ್ತದಾನ ಬೇರೆ ಮಾಡಿದ್ರೆ ಅವ್ರಿಗೂ AIDS ಅಂತಕ್ಕಂಥ ಬರ್ತದೆ. ಮತ್ತೇನ್ ಬರ್ತದೆ ಅಂದ್ರೆ ಅವ್ರ ಭಾಗಗಳು ದಾನ ಮಾಡೋದ್ರಿಂದ, ಕಣ್ಣಾಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕಿಡ್ನಿ ದಾನ ಮಾಡೋದ್ರಿಂದ ಅವ್ರಿಗೂ ಕೂಡ ಬರ್ತದೆ ಅಂತಕ್ಕಂಥ ತಿಳಿತ ತಿಳಿಬೋದಿಲ್ಲ. ಆ ನಂತರ ಸೋಂಕಿತ ವ್ಯಕ್ತಿಯ ವೀರ್ಯಾಣು, ಯೋನಿ, ಗುದಭಾಗ ಮತ್ತು ಎದೆ ಹಾಲು ದ್ರಾವದಲ್ಲಿ hiv ರೋಗಾಣು ಹರಡುತ್ತದೆ ಅಂತಕ್ಕಂಥ, ಅದರಿಂದ ಹರಡುತ್ತದೆ ಅಂತಕ್ಕಂಥ ನಾವು ನೋಡ್ಬೋದು. ಹಾಗೇನೆ ಕೊನೆಯ ಒಂದು ಉಪಸಂಹಾರ ನೋಡಿ. ಉಪಸಂಹಾರ ನಿಮ್ಮ ಅಭಿಪ್ರಾಯ ತಿಳಿಸ್ತಕ್ಕಂಥದ್ದು. hiv AIDS ನ ಬಗ್ಗೆ ನಾವೆಲ್ಲ ತಿಳಿದು ಇನ್ನೊಬ್ಬರಿಗೂ ಜಾಗೃತರಾಗುವಂತೆ ಮಾಡಬೇಕಾಗಿದೆ. ಹಕ್ಕುಗಳ ಹಾದಿಯಲ್ಲಿ ತೆಗೆದುಕೊಳ್ಳಿ, ಹಕ್ಕುಗಳ ಹಾದಿಯಲ್ಲಿ ತೆಗೆದುಕೊಳ್ಳಿ ಎಂಬುದು ಎರಡ್ ಸಾವಿರದ ಇಪ್ಪತ್ನಾಲ್ಕರ AIDS ದಿನದ ಘೋಷವಾಕ್ಯವಾಗಿದೆ ಅಂತಕ್ಕಂಥದ್ದು. ನೀವು ಇನ್ನೂ ಎರಡು ಮೂರು ಲೈನ್ ಎಕ್ಸ್ಟ್ರಾ ನಿಮ್ಮ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗ್ಬೋದು ಮಕ್ಕಳೇ. ಓಕೆ, ರೈಟ್. ಹಾಗಾದ್ರೆ ಈ ಒಂದು AIDS ದಿನದ ಒಂದು ಪ್ರಬಂಧ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ಒಂದು ಪ್ರಬಂಧ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. Thank you, thank you for watching. Bye.